ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ರೆ, ಇಲ್ಲಿ ಸಂಧ್ಯಾ ಕೇಸನ್ನು ಯಾವುದೇ ಕಾರಣಕ್ಕೂ ರೀಓಪನ್ ಮಾಡ್ದಾಗೆ ನೋಡ್ಕೋಬೇಕು ಅಂತ ನೋಡ್ತಿರೋ ಜೆ.ಪಿ. ಪಾಟೀಲ್, ಶಕ್ತಿ ಪ್ರಸಾದ್. ಹಾಗಿದ್ರೆ ಇವರ ನಾಲ್ವನನ್ನ ಕೂಡ ಮೀರಿಸದೆ ಇಲ್ಲಿ ಸಂಧ್ಯಾ ವಾಪಸ್ ಬದುಕಿ ಬಂದದಾಳ. ಹಾಗಿದ್ರೆ ಹೇಗಪ್ಪ ಇದೆಲ್ಲ ಸಾಧ್ಯ? ನಿಜವಾಗ್ಲೂ ಸಂಧ್ಯಾ ವಾಪಸಾತಿ ಆಗಿರೋದು ನಿಜನ ಸುಳ್ಳ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ನಿಜವಾಗ್ಲೂ ಕೂಡ ಸಂಧ್ಯಾನ ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೋತಿದ್ದಾರೆ ಅಂದರೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಿದರೆ ಹೊರತು ತನ್ನ ಜೀವನನೇ ಶುರು ಆಗೋದಿಲ್ಲ ಅಂತ ಹೇಳಿ ಶುದ್ಧ ಸಿದ್ಧವಾಗ್ಬಿಟ್ಟಿದ್ದಾರೆ. ಅರ್ಜುನ್ ಹತ್ರ ಕೂಡ ಅದನ್ನೇ ಹೇಳಿದ್ದಾರೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಿದ ಮೇಲೇ ನಮ್ಮ ಸಂಸಾರ ಶುರುವಾಗೋದು ಅಂತ. ಆತ ಕಡೆ ತಂಗಿ ಆಗದೆ ಇದ್ರು ತಂಗಿ ಥರ ನೋಡ್ದಂಥ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ಅರ್ಜುನ್ ಕೂಡ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಜೆ.ಪಿ. ಪಾಟೀಲ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗಬಾರ್ದು. ಕೆಲ್ಸಕ್ಕೆ ಏನಾದರೂ ಹೋದರೆ ಭಾರ್ಗವಿ ಮನೆಯಿಂದ ಹೊರಗಡೆ ಹೋಗೋದಂತೂ ಗ್ಯಾರಂಟಿ. ಅದೇ ಕಾರಣಕ್ಕೆ ಇಲ್ಲಿ ಅರ್ಜುನ್ ಭಾರ್ಗವಿ ಕೆಲ್ಸಕ್ಕೆ ಹೋಗೋದಿಲ್ಲ, ಭಾರ್ಗವಿ ಈ ಮನೆ ಸೊಸೆಯಾಗಿ ನನ್ನ ಹೆಂಡತಿಯಾಗಿ ಮಾತ್ರ ಇರ್ತಾರೆ ಅಂತ ಹೇಳಿ ಅಪ್ಪನ ಹತ್ರ ಹೇಳ್ತಾರೆ. Because ಅಪ್ಪ ಕಂಡೀಷನ್ ಹಾಕ್ತಾರೆ, ಅವಳು ಮನೆಯಲ್ಲಿದ್ದರೆ ಮಾತ್ರ ನಾನು ಅವಳನ್ನ ಒಪ್ಕೊಳ್ಳೋದು ಸೊಸೆ ಅಂತ, ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಭಾರ್ಗವಿ ಹತ್ರ ಇದ್ರ ಬಗ್ಗೆ ಮಾತಾಡ್ತಾರೆ. ಭಾರ್ಗವಿ ಕೂಡ ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿರೋ ಭಾರ್ಗವಿ ಅರ್ಜುನ ಹೆಂಡತಿಯಾಗಿ ಮನೆಯಲ್ಲೇ ಲಾಕ್ ಆದ್ಲ? ಖಂಡಿತ ಇಲ್ಲ. ನೋಡೋರ್ ಕಣ್ಗೆ ಅದು ಆ ರೀತಿ ಕಂಡ್ರು ಹಿಂದೆ ಬೇರೆದೇ ಉದ್ದೇಶ ಇಟ್ಕೊಂಡಿದ್ದಾರೆ ಭಾರ್ಗವಿ. ಸಂಧ್ಯಾ ಸಾವಿಗೆ ಕಾರಣ ಆದವರು, ಸಂಧ್ಯಾ ಸಾವಿನ ಬಗ್ಗೆ ಕೆಲವೊಂದು ಸಾಕ್ಷಿಗಳು ಈ ಮನೆಯಲ್ಲೇ ಸಿಗಬಹುದು ಅನ್ನೋ ಒಂದು ಅನುಮಾನ ಭಾರ್ಗವಿಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಇಟ್ಕೊಂಡೆ ನಾನು ಎಲ್ಲ ಇನ್ಫಾರ್ಮೇಷನ್ಸ್ನ ಕೂಡ ಕಲೆಕ್ಟ್ ಮಾಡ್ಕೋಬೇಕು, ಇಲ್ಲಿದ್ರೆ ಮಾತ್ರ ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಡಿಸೋಕ್ಕಾಗೋದು ಅಂತ ಹೇಳಿ ಇಲ್ಲಿ ಭಾರ್ಗವಿ ನಿರ್ಧಾರ ಮಾಡಿರೋದ್ರಿಂದ ಅರ್ಜುನ್ ಮತ್ತೆ ಜಿ.ಪಿ. ಪಾಟೀಲ್ನ ಕಂಡೀಷನ್ಗೆ ಭಾರ್ಗವಿ ಒಪ್ಕೋತಾಳೆ. ನಂತರ ಇಲ್ಲಿ ಜಿ.ಪಿ. ಪಾಟೀಲ್ ಭಾರ್ಗವಿ ಮನೆ ಸೊಸೆ ಆಗ್ಬಿಟ್ಟಿದ್ದಾಳೆ, ನಾನು ಹೇಳ್ದಾಗ ಕೇಳ್ತಿದ್ದಾಳೆ, ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ, ಖಂಡಿತವಾಗ್ಲೂ ಇವಳಿಂದ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗೋದಿಲ್ಲ, ವಿಕ್ಕಿ ಕೇಸ್ನ ತುಂಬ ಸುಲಭವಾಗಿ ನಾನು ಕ್ಲೋಸ್ ಮಾಡಿಸ್ಬೋದು, ಈ ಕಡೆ ರಿಓಪನ್ ಕೂಡ ಆಗಲ್ಲ ಸಂಧ್ಯಾ ಕೇಸ್ ಅಂತ ಹೇಳಿ ಇಲ್ಲಿ ತುಂಬಾನೇ ಹಗುರವಾಗಿ ತಗೊಂಡ್ಬಿಟ್ಟಿದ್ದಾರೆ. ಬಟ್ ಆದರೂ ಕೂಡ ಯಾವಾಗ ಒಂದು ಅನಾಮಿಕ ಕರೆ ಬರುತ್ತೋ ಆ ಕ್ಷಣ ನಿಜವಾಗ್ಲೂ ಜಿ.ಪಿ. ಪಾಟೀಲ್ ಎಚ್ಚೆತ್ಕೋತಾರೆ. ಈ ಕಡೆ ಬೃಂದಾನ ಭಾರ್ಗವಿ ಹಿಂದೆ ಬಿಡ್ತಾರೆ, ಈ ಕಡೆ ಶ್ಯಾಮ್ಗೆ ಕೇಸನ್ನ ಅಪ್ಡೇಟ್ಸ್ನ ಫಾಲೋ ಅಪ್ ಮಾಡು ಅಂತ ಹೇಳ್ತಾರೆ. ಬಟ್ ಯಾರು ಎಷ್ಟೇ ನೋಡಿದ್ರು ಆ ಕಡೆ ಕೇಸ್ ರಿಓಪನ್ ಆಗ್ತಿಲ್ಲ, ಈ ಕಡೆ ಭಾರ್ಗವಿ ಮಾರ್ಕೆಟ್ಗೆ ಹೋಗೋದು ಬಿಟ್ಟು ಬೇರೆ ಯಾವುದೇ ಕೆಲಸದಲ್ಲೂ ಕೂಡ ತಲ್ಲಿನನ್ನ ಅಲ್ಲಾಗಿಲ್ಲ ಅನ್ನೋ ವಿಷಯ ಇಲ್ಲಿ ಬೃಂದ ಮತ್ತೆ ಶ್ಯಾಮ್ ಮುಖಾಂತರ ಜಿಪಿಗೆ ಗೊತ್ತಾಗುತ್ತೆ. ಹಾಗಿದ್ರೆ ನಿಜವಾಗ್ಲೂ ಭಾರ್ಗವಿ ಈ ಮನೆ ಜಸ್ಟ್ ಸೊಸೆಯಾಗಿ ಕೆಲಸ ಮಾಡ್ಕೊಂಡಿದ್ದಾಳ, ಒಳ್ಳೇದೇ ಆಯ್ತಲ್ಲ ಅಂತ ಹೇಳಿ ಜೆ.ಪಿ. ಪಾಟೀಲ್ ಅನ್ಕೋತಾರೆ. ಇದರ ನಡುವೆ ರೀತು ವಿಕಿಗೆ ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದೀನಿ ಅನ್ನೋ ವಿಷಯವನ್ನ ಅರ್ಜುನ್ ಹತ್ರ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ ಕ್ಷಣ ಮಾತ್ರದಲ್ಲಿ ರೊಚ್ಚಿಗೆದ್ದು ತಂಗಿ ಕೆನ್ನೆಗೆ ಬಾರಿಸ್ತಾರೆ. ಬಟ್ ತದನಂತರ ಇಲ್ಲಿ ರೀತು ಬದುಕು ಸರಿ ಹೋಗಬೇಕು, ರೀತಿ ಬದುಕು ಸರಿ ಹೋಗಬೇಕು ಅಂದರೆ ವಿಕ್ಕಿ ಜೊತೆ ಅವಳ ಮದುವೆ ಆಗಬೇಕು ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡಿದೆ. ಶಕ್ತಿ ಪ್ರಸಾದ್ ಮನೆಗೆ ಹೋಗಿ ವಿಕ್ಕಿ ಶಕ್ತಿ ಪ್ರಸಾದ್ ಜೊತೆ ಮಾತಾಡಿ ರೀತು ಮತ್ತು ವಿಕ್ಕಿ ಮದುವೆಗೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ತಾರೆ. ಬಟ್ ಇದಕ್ಕೆ ಅಪೋಸ್ ಆಗಿದ್ದಂತಹ ಜಯಂತ್ ಮತ್ತು ರುದ್ರ ಅವರು ಕೂಡ ಅರ್ಜುನ್ ಮಾತಿಗೆ ಬೆಲೆ ಕೊಟ್ಟು ಕೊನೆಗೂ ಕೂಡ ರೀತು ವಿಕ್ಕಿ ಮದುವೆಗೆ ಒಪ್ಕೋತಾರೆ. ಇಲ್ಲಿ ಜಿ.ಪಿ. ಪಾಟೀಲ್ಗೆ ತುಂಬ ಖುಷಿ ಆಗ್ಬಿಡುತ್ತೆ. ಸದ್ಯ ತಂಗಿ, ಸ್ವಂತ ತಂಗಿ ಬಗ್ಗೆ ಆಲೋಚನೆ ಮಾಡೋ ಒಂದು ಬುದ್ಧಿ ಬಂತಲ್ಲ ನಿನಗೆ ಅಂತ ಹೇಳ್ತಾರೆ. ಜೊತೆಗೆ ಭಾರ್ಗವಿ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಮಾಡಲ್ಲ ಅಲ್ವಾ ಈ ಮದುವೆಗೆ, ಆಮೇಲೆ ಬಂದ್ಬಿಟ್ಟು ವಿಕ್ಕಿ ಮತ್ತೆ ರೀತು ಮದುವೆ ಆಗೋದನ್ನ ತಡೆದ್ಬಿಟ್ರೆ ಏನು ಮಾಡೋದು ಅಂದಾಗ, ಇಲ್ಲ ಭಾರ್ಗವಿ ಯಾವುದೇ ರೀತಿಯಲ್ಲೂ ತೊಂದರೆ ಮಾಡಲ್ಲ ಅಂತ ಅರ್ಜುನ್ ಕೂಡ ಹೇಳ್ತಾರೆ. ಭಾರ್ಗವಿ ಕೂಡ ಅದೇ ವಿಶ್ವಾಸವನ್ನ ಕೂಡ ಜಿ.ಪಿ. ಪಾಟೀಲ್ಗೆ ಕೊಡ್ತಾರೆ. ಬಟ್ ಇಲ್ಲಿ ಭಾರ್ಗವಿ ಬೇರೆದೇ ಆಟವನ್ನ ಆಡ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಜೆ.ಪಿ. ಪಾಟೀಲ್ಗೆ ಒಂದು ಸುಳಿವನ್ನ ಕೂಡ ಇಲ್ಲಿ ಭಾರ್ಗವಿ ಬಿಟ್ಕೊಡ್ತಾ ಇಲ್ಲ. ಎಂಗೇಜ್ಮೆಂಟ್ಗೆ ಹೋದಂತ ಭಾರ್ಗವಿ ಅಲ್ಲಿ ಎಂಗೇಜ್ಮೆಂಟ್ ನಲ್ಲಿ ಭಾಗಿಯಾಗೋಕ್ಕಿಂತ ಹೆಚ್ಚಾಗಿ ವಿಕ್ಕಿಯ ಒಂದು ಫಿಂಗರ್ ಪ್ರಿಂಟ್ಸ್ ಅನ್ನ ತಗೊಳ್ಳೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ರು. ಮೊದಲು ಅರ್ಜುನ್ ಬಗ್ಗೆ ಪತ್ತೆ ಹಚ್ಚಿದ್ರು, ಅರ್ಜುನ್ ನಿರಪರಾಧಿ ಅನ್ನೋದು ಭಾರ್ಗವಿಗೆ ಗೊತ್ತಾಯ್ತು. ನಂತರ ರೀತು ಬೆನ್ನಿಂದ ಬಿದ್ರು, ಒಂದಷ್ಟು ಸುಳಿವು ಸಿಕ್ತು, ರೌಡಿನ ಲಾಕ್ ಮಾಡಿದ್ರು. ಬಟ್ ರೌಡಿ ಹೇಳಿದಂಥ ಸತ್ಯ ಯಾವುದೇ ರೀತಿಯಲ್ಲೂ ಕೂಡ ನಾವು ಸಂಧ್ಯಾಗೆ ತೊಂದರೆ ಮಾಡಿಲ್ಲ, ನಾವು ಹೋಗೋಕ್ಕೂ ಮುನ್ನ ಸಂಧ್ಯಾ ಮೇಲೆ ಆಲ್ರೆಡಿ ದಾಳಿ ಆಗಿತ್ತು ಅಂತ. ಅದರ ಅರ್ಥ ರೀತು ಯಾರಿಗೆ ಹೇಳಿದ್ಲು ರೌಡಿಗಳಿಂದ ಸಂಧ್ಯಾಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ ಅನ್ನೋ ವಿಷಯ ಕೂಡ ಆಚೆ ಬಂತು. ಈಗ ಉಳಿದಿರ್ತಕ್ಕಂಥದ್ದು ವಿಕ್ಕಿಯ ಫಿಂಗರ್ ಪ್ರಿಂಟ್ಸ್ ಅನ್ನ ತಗೊಂಡಿರ್ತಕ್ಕಂಥ ಭಾರ್ಗವಿ ಅದನ್ನ ಕೂಡ ಟೆಸ್ಟ್ಗೆ ಅಂತ ಪ್ರತಾಪ್ ಇನ್ಸ್ಪೆಕ್ಟರ್ ಕೈಗೆ ಕೊಟ್ಟಿದ್ದಾಳೆ. ಕೊನೆಗೂ ಇದೆಲ್ಲವನ್ನ ಕೂಡ ಬೆನ್ನ ಹಿಂದೆನೆ ಮಾಡ್ತಿರ್ತಕ್ಕಂಥ ಭಾರ್ಗವಿಗೆ ಅನಾಮಿಕ ಲೇಡಿ ಕರೆ ಮಾಡ್ತಾರೆ. ಎಲ್ರಿಗೂ, ಜೆಪಿಗೆ, ಬೃಂದಾಗೆ, ಶಕ್ತಿ ಪ್ರಸಾದ್ಗೆ, ವಿಕ್ಕಿಗೆ, ಯಾರಿಗೆ ಎಲ್ಲರಿಗೂ ಕೂಡ ಕರೆ ಮಾಡಿದ್ರು. ಅದ ಅನಾಮಿಕ ಲೇಡಿ ಭಾರ್ಗವಿಗೂ ಕೂಡ ಕರೆ ಮಾಡಿ ಸಂಧ್ಯಾ ಸಾವಿಗೆ ಸಂಬಂಧಪಟ್ಟಂತಹ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಹೇಳಿ ಕರೆಸ್ಕೋತಾರೆ. ತುಂಬಾ ಹೊತ್ತು ಭೇಟಿ ಮಾಡ್ತಾರೆ. ಬಟ್ ಭಾರ್ಗವಿ ತಡ ಆಗಿದ್ರಿಂದ ಬಂದದ್ದು. ಅಲ್ಲಿಂದ ಅನಾಮಿಕ ಲೇಡಿ ಹೊರಟು ಬಿಡ್ತಾರೆ. ಬಟ್ ಒಂದು ನಂಬರಿನ ಸುಳಿವನ್ನ ಕೊಟ್ಟು ಹೋಗಿರ್ತಾರೆ. ಭಾರ್ಗವಿಗೆ ಅನ್ಸುತ್ತೆ ಇದೇ ಇರ್ಬೋದಾ ಸಂಧ್ಯಾ ಸಾವಿಗೆ ಸಿಕ್ಕಿರ್ತಕ್ಕಂತಹ ಸುಳಿವು ಅಂತ. ನಂತರ ಇಲ್ಲಿ ಜೆ.ಪಿ. ಪಾಟೀಲ್ ಮನೆಯಲ್ಲಿ ಅದ್ಧೂರಿಯಾಗಿ ವಿಕ್ಕಿ ಮತ್ತೆ ರೀತುವಿನ ಮೆಹಂದಿ ಫಂಕ್ಷನ್ ಅನ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಮೆಹಂದಿ ಫಂಕ್ಷನ್ ಅಲ್ಲಿ ನಿಜವಾಗ್ಲೂ ಇತ್ತ ಕಡೆ ಜಯನ್ ಅದು ಚರಣ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. It means Brinda ಗಂಡ. ಈ ಕಡೆ ಬೃಂದ ಆಲ್ರೆಡಿ ಬಂದು ಭಾರ್ಗವಿಗೆ ಎಚ್ಚರಿಕೆ ಕೊಟ್ಟಿದ್ದಾಳೆ, ನಿನ್ನ ಗಂಡಂಗೆ ನನ್ನ ಗಂಡನ ಫಸ್ಟ್ ಲೆವೆನ್ ನೀನೇ ಅಂತ ಗೊತ್ತಾದರೆ ಏನಾಗತ್ತೆ ಅಂತ ಗೊತ್ತಾ ಅಂತ ಹೇಳಿ. ಅದಕ್ಕೂ ಭಾರ್ಗವಿ ಕಿಡಿಕಾರಿದ್ದೆ, ಬೃಂದಾಗನ ತರಾಟೆಗೆ ತಗೊಂಡಿದ್ಲು, ನಿನ್ಗಾದ್ರೂ ಅಕ್ಕ ತಂಗಿ ಅನ್ನೋ ಬಾಂಧವ್ಯ ಇಲ್ಲ, ಅಟ್ಲೀಸ್ಟ್ ಚರಣ್ ಮತ್ತೆ ಅರ್ಜುನ್ ಇಬ್ರು ಕೂಡ ಒಂದು ಒಳ್ಳೆ ಬಾಂಧವ್ಯದಲ್ಲಿದ್ದಾರೆ, ಅದಕ್ಕೂ ಕೂಡ ಕಲ್ಲು ಹಾಕ್ತಿದ್ಯಲ್ಲ, ನಿನಗೆ ಮನುಷ್ಯತ್ವ ಅನ್ನೋದೇ ಇಲ್ವಾ? ನೀನು ಏನೇ ಮಾಡಿದ್ರು ನನ್ನ ಗಂಡನ ನನ್ನಿಂದ ದೂರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಬೃಂದಾಗೆ ಎಚ್ಚರಿಕೆಯನ್ನ ಕೂಡ ಇಲ್ಲಿ ಭಾರ್ಗವಿ ಕೊಡ್ತಾಳೆ. ತದನಂತರ ಅದೇ ಒಂದು ಮೆಹಂದಿ ಫಂಕ್ಷನ್ಗೆ ಸಂಧ್ಯಾ ಬಂದಿದ್ದಾಳೆ. ನಿಜವಾಗ್ಲೂ ಅನಾಮಿಕ ಲೇಡಿ ಬೇರೆ ಯಾರೂ ಅಲ್ಲ, ಅದು ಸಂಧ್ಯಾನೇ ಅನ್ನೋದು ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಯಾಕಂದರೆ ಅಲ್ಲಿ ಮುಖ ಮುಚ್ಕೊಂಡು ಬಂದಿರೋದು ಬೇರೆ ಯಾರೂ ಅಲ್ಲ, ಅದು ಸಂಧ್ಯಾನೇ. ಬಂದಿರೋ ಸಂಧ್ಯಾ ಜೆಪಿ ಮತ್ತು ಭಾರ್ಗವಿಗೆ ಮತ್ತೊಂದು ಲೆಟರನ್ನು ತಲುಪಿಸ್ತಾಳೆ. ಆ ಒಂದು ಲೆಟರಲ್ಲಿ ಜೆಪಿಯ ಸರ್ವನಾಶ ಹಾಗೆ ಭಾರ್ಗವಿಯ ಒಂದು ಗೊಂದಲ ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡೋದಕ್ಕೆ ಸಿದ್ಧವಾಗಿದ್ಲು. ಇದರಿಂದಾಗಿ ಇಬ್ಬರು ಕೂಡ ಆಕೆಯನ್ನು ಹುಡುಕ್ತಾರೆ, ಬಟ್ ಎಲ್ಲೂ ಕೂಡ ಸಂಧ್ಯಾ ಕಾಣಸಿಗುವುದಿಲ್ಲ. ನಂತರ ಇಲ್ಲಿ ಭಾರ್ಗವಿ ಮತ್ತೆ ಆಕೆಯನ್ನ ಅನಾಮಿಕ ಲೇಡಿಯನ್ನ ಹುಡುಕಿ ಬರ್ತಾಳೆ. ಅವಳಿಗೂ ಕೂಡ ಗೊತ್ತಿಲ್ಲ ಈ ಅನಾಮಿಕ ಲೇಡಿ ಸಂಧ್ಯಾನೇ ಅಂತಕ್ಕಂಥದ್ದು. ಈ ಕಡೆ ಬಂದಂತಹ ಸಂಧ್ಯಾ ಭಾರ್ಗವಿಗೆ ಕರೆ ಮಾಡಿದ್ದೆ, ಬೇರೆದೇ ಧ್ವನಿಯಲ್ಲಿ ಮಾತನಾಡ್ತಿದ್ದಾರೆ. ಭಾರ್ಗವಿಗೆ ಕರೆ ಮಾಡಿದ್ದೆ, ನಾನು ನೀವು ಭೇಟಿ ಆಗೋದಕ್ಕೆ ಆಗೋದಿಲ್ಲ, ಇಬ್ಬರು ಭೇಟಿಯಾಗಿ ಬೇರೆಯವ್ರ ಕಣ್ಣಿಗೆ ಬಿದ್ದರೆ ಖಂಡಿತ ದೊಡ್ಡ ತೊಂದರೆನೇ ಆಗ್ಬಿಡತ್ತೆ ಅಂತ. ಈ ಕಡೆ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಬೇರೆ ಒಂದು ಫೋನನ್ನು ಕೂಡ ಕೊಟ್ಟಿದ್ದಾಳೆ ಸಂಧ್ಯಾ ಭಾರ್ಗವಿಗೆ. ಹಾಗಿದ್ರೆ ನಿಜವಾಗ್ಲೂ ಭಾರ್ಗವಿಯನ್ನೇ ಮೀರಿ ಸಂಧ್ಯಾ ಈ ರೀತಿ ಮಾಡ್ತಿರೋದು ಯಾಕೆ? ಹಾಗಿದ್ರೆ ಅವತ್ತು ಸತ್ತಿದ್ದದ್ದು ಎಲ್ಲವೂ ಕೂಡ ನಾಟಕನ? ಹಾಗಿದ್ರೆ ಸಂಧ್ಯಾ ಸಾವಿನ ನಾಟಕದ ಹಿಂದಿನ ಕೈವಾಡ ಯಾರದ್ದಾಗಿದೆ? ಹಾಗಿದ್ರೆ ಇದ್ರ ಹಿಂದೆ ಇರ್ತಕ್ಕಂಥದ್ದು ಅರ್ಜುನ್ ಆಗಿದಾರ? ಅರ್ಜುನೇ ಇಲ್ಲಿ ಸಂಧ್ಯಾ ಸಾವಿನ ನಾಟಕವನ್ನ ಆಡಿಸೋದ್ರ ಮುಖಾಂತರ ಇಲ್ಲಿ ಜೆಪಿ ಪಾಟೀಲ್ಗೆ ಕೆಡ್ಡ ತೋಡೋಕೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಗಿರ್ಬೋದು? ಈ ಕಡೆ ಭಾರ್ಗವಿಯ ಮುಂದೆ ಬದುಕಿ ಸಂಧ್ಯಾ ವಾಪಸ್ ಎದುರುಗಡೆ ಬಂದೇ ಬಿಡ್ತಾರ? ಏನಾಗತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.